Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಇವತ್ತು ಗುರುವಾರದ ವ್ಲಾಗ್ ಆಗಿದೆ. ಸೊ ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ನಮ್ಮ ಕೋ ಸಿಸ್ಟರ್ನ ಕರ್ಕೊ ಬಂದಿದ್ವಿ ಅಲ್ವಾ, ಇವಾಗ ಕಳಿಸ್ತಾ ಇದ್ದೀವಿ. ಸೊ ಅವ್ರ ಮನೆಯವ್ರಿಗೆ ಕರ್ಕೊಂಡು ಹೋಗೋಕೆ ಅಂತ ಬರ್ತಾ ಇದ್ದಾರೆ. ಸೊ ಅದಕ್ಕೆ ನಾನಿವತ್ತು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಎದ್ದ ತಕ್ಷಣವೇ ನೀರು ಬಿಟ್ಟಿದ್ರು. ಏನು ಕೆಲಸ ಇನ್ನೂ ಏನೂ ಮಾಡಿಲ್ಲ ಫ್ರೆಂಡ್ಸ್. ಎದ್ದ ತಕ್ಷಣವೇ ನೀರು ಬಿಟ್ಟಿದ್ರು. ಸೊ ನೀರೆಲ್ಲ ಹಿಡ್ದು ಇನ್ನು ಬಾಗಿಲು ತೊಳೆದು ರಂಗೋಲಿ ಬಿಟ್ಟಿದ್ದೆ. ನೋಡಿ ಇಲ್ಲಿ ಇದು ಅಡುಗೆ ಮಾಡೋಕ್ಕೆ ಸಾಮಾನೆಲ್ಲ ತಂದಿದ್ದಾರೆ. ಏನು ರೆಡಿನೂ ಮಾಡ್ಕೊಂಡಿಲ್ಲ, ಇನ್ನೂ ಏನಿಲ್ಲ. ನೋಡಿ ಇವರು ನಮ್ಮ ಕೋ ಸಿಸ್ಟರ್ ಇದ್ದಾರಲ್ಲ, ಅವ್ರ ತಮ್ಮ. ಸೊ ನನಗೂ ತಮ್ಮನೇ. ನೋಡಿ ಇಲ್ಲಿ ಎಲ್ಲ ಹಂಗಂಗೆ ಇದೆ. ಏನಂದರೆ ಏನು ಕೆಲಸ ಮಾಡಿಲ್ಲ. ನನ್ನ ಮಗಳು ಅಲ್ಲೇ ಅಲ್ಲಲ್ಲೇ ಮಲಗಿದ್ದಾಳೆ. ನೋಡಿ ಇಲ್ಲಿ ನಮ್ಮ ಕೋ ಸಿಸ್ಟರ್ ಅವ್ರ ತಮ್ಮ. ಆ್ಯಕ್ಚುಲಿ ಅವರು ಟ್ವಿನ್ಸು ಒಂದೇ ಥರ ಇದ್ದಾರೆ. ಇವ್ರ ಹೆಸರು ಮಿಲನ್ ಅಂತ, ಅವ್ರ ಹೆಸರು ಮಿಥುನ್ ಅಂತ. ಸೊ ಬೆಳಿಗ್ಗೆ ಬೆಳಿಗ್ಗೆ ಇನ್ನೂ ಏನು ಕೆಲಸನೇ ಮಾಡಿಲ್ಲ. ಎಲೆ ಎಲ್ಲ ಅಲ್ಲೇ ಅಂಟ್ಕೊಂಡಿದ್ವಲ್ಲ ಅಂದ್ಬಿಟ್ಟು ಆ ಥರ ಜೋಡಿಸ್ತಾ ಇದ್ವಿ ನಾನು ಮತ್ತು ನಮ್ಮ ಕೋ ಸಿಸ್ಟರು. ಅದ್ರಲ್ಲಿ ನನ್ನ ಮಗಳು ಬೇರೆ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಅಂದ್ಕೊಂಡು ಅವಳು ಕೈ ಹಾಕ್ತಾಯಿದ್ಲು ಎಲೆ ಜೋಡಿಸೋದಕ್ಕೆ. ಸೊ ನೋಡಿ ಇಲ್ಲಿ ನಮ್ಮ ಕೋ ಸಿಸ್ಟರ್ ಅವರು ಫುಲ್ಲು ಹಾರ್ಡ್ ವರ್ಕಲ್ಲಿದ್ದಾರೆ. ಬನ್ನಿ ಆ್ಯಕ್ಚುಲಿ ವಿಡಿಯೋ ಶೇರ್ ಮಾಡ್ಕೋತೀನಿ ನಮ್ಮ ಕೋ ಸಿಸ್ಟರ್ನ ಕಳಿಸೋ ವ್ಲಾಗು. ಮತ್ತು ಈ ವ್ಲಾಗ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ ಕೊಡುವಾಗ ನನ್ನ ಮಕ್ಕಳು ಜಾಸ್ತಿ ಮಾತಾಡಿದ್ದಾರೆ, ಸೊ don't mind. ಬನ್ನಿ ಇವಾಗ ಈರುಳ್ಳಿ ಹೆಚ್ಚ್ತಾ ಇದ್ದೀನಿ. ನನ್ನ ಮಗಳು ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದಾಳೆ.
ಏ ಪ್ರಾರ್ಥನಾ, ಪ್ರಾರ್ಥನಾ.
ಇವ್ರ ಅಕ್ಕ ನೋಡಿ ಇನ್ನೂ ಮಲಗಿದ್ದಾಳೆ. ಇವಳು ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾಳೆ, ಪಾತ್ರೆ ತಂದು ಕೊಡೋದು, ಬೆಳಗೋದಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾಳೆ. ಸೊ ಫೈನಲಾಗಿ ಈರುಳ್ಳಿ ಏನೇನು ಬೇಕು ಮಟನ್ ಸಾಂಬಾರಿಗೆ ಮತ್ತು ಚಿಕನ್ ಫ್ರೈ, ಕಬಾಬು, ಎಗ್ ಬೇಯಿಸೋಣ, ಮತ್ತು ಮುದ್ದೆ ಮತ್ತು ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ನೋಡಿ ಇಲ್ಲಿ ಎಷ್ಟೆಲ್ಲ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ವಿ. ಸೊ ಬನ್ನಿ ಈ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಕೋ ಸಿಸ್ಟರ್ನ ಫುಲ್ಲು ಕಾಮಿಡಿ ಫ್ರೆಂಡ್ಸ್ ಅವರು. ಈ ವ್ಲಾಗ್ ಏನಾದ್ರು ನೋಡಿದ್ರೆ ಪಕ್ಕ ನಗಾಡ್ತಾರೆ. ನೋಡಿ ಇಲ್ಲಿ ನನ್ನ ಮಗಳು ಬೆಳ್ಳುಳ್ಳಿ ಬಿಡಿಸ್ಕೊಡ್ತಾ ಇದ್ದಾಳೆ. ಸಖತ್ ಹೆಲ್ಪ್ ಮಾಡ್ತಾಳೆ ಫ್ರೆಂಡ್ಸ್. ಚಿಕ್ಕ ಏಜು, ಬಟ್ ನನ್ನ ದೊಡ್ಡ ಮಗಳು ಅಷ್ಟು ನನಗೆ ಹೆಲ್ಪ್ ಮಾಡಲ್ಲ, ಈ ಚಿಕ್ಕ ಮಗಳು ತುಂಬ ಹೆಲ್ಪ್ ಮಾಡ್ತಾಳೆ. ನೋಡಿ ಇಲ್ಲಿ ಮನೆಯೆಲ್ಲ ಅಂಡ್ಕೊಂಡು ಬಿಟ್ಟಿದ್ವಿ. ಫಸ್ಟು ಖಾರ ಎಲ್ಲ ಐಟಮ್ಸ್ ಎಲ್ಲ ಮಾಡ್ಕೊಂಡು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನಲ್ಲಿ ಆಟ ಆಡಿಸ್ತಾಯಿದ್ದೋ. ಇಲ್ಲಿ ನಮ್ಮ ಪಾಪು ಆಟ ಆಡ್ತಾಯಿದೆ ನೋಡಿ. ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು, ಅದಕ್ಕೆ ಮೈ ಬಿಸಿ ಇದೆ, ಅದಕ್ಕೆ ಫುಲ್ಲು ಸಿಣಿ ಸಿಣಿ ಅಂತ ಇದ್ದಾನೆ. ಸೊ ನೋಡಿ ಇಲ್ಲಿ ಒಂದು ಚಿಕನ್ ಚಾಪೀಸ್ ಮಾಡೋಕ್ಕೆ, ಒಂದು ಕಬಾಬ್ ಮಾಡೋಕ್ಕೆ ಅಂತ. ಸೊ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಹೊಟ್ಟೆ ಹಸಿತೈತೆ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ರೈಸ್ ಮಾಡಿದೆ. ನೈಟು ಚಿಕನ್ ಸಾಂಬಾರು ಮಾಡಿದ್ವಿ, ಸೊ ರೈಸ್ ಮಾಡಿದ್ದೆ. ಇಲ್ಲಿ ನೋಡಿ ಇಲ್ಲಿ ಎದ್ಬಿಟ್ಟು ಅಳ್ತಾ ಇದ್ದಾಳೆ, ಕೆಲಸ ಏನು ಮಾಡ್ದಂತ. ಇನ್ನು ನಾನು ಕಬಾಬ್ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಮಟನ್ ತರೋಕ್ಕೆ ಅಂತ ಹೋಗಿದ್ರು ಚಿನ್ಕುರುಳಿಗೆ, ಬಂದರು ಇವಾಗ ತಾನೇ. ಸೊ ನಾನು ಅದಕ್ಕೆ ಅವ್ರಿಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ನೋಡಿ ಇಲ್ಲಿ ನನ್ನ ಮಗಳು ಇಬ್ಬರು ಕಬಾಬ್ ಮಿಕ್ಸ್ ಮಾಡ್ತಾಯಿದ್ರೆ ಬಂದು ಕೂತಿದ್ರೆ.
ತಿರ್ಗಾ ಬಂದು ಕಿತ್ಕೊಂಡು ಹಾಕ್ತಿ.
ಸೊ ಚೆನ್ನಾಗಿತ್ತು ಫಂಕ್ಷನ್ನು. ಬಟ್ ನಮ್ಮ co sister ಅವರು ಅಳ್ತಿದ್ರು ಹೋಗುವಾಗ, ನಮಗೂ ಬೇಜಾರಾಯಿತು. ಬಟ್ ಮತ್ತೆ ಹಬ್ಬ ಇದೆ ಅಲ್ವಾ 20ಕ್ಕೆ, ಸೊ ಬರ್ತಾರಲ್ಲ ಅಂತ ಅಂದ್ಕೊಂಡು ಕಳಿಸಿದ್ವಿ. ಚೆನ್ನಾಗಿತ್ತು ಫಂಕ್ಷನ್.
ಹಾಕು ಬಾ, ನಂಗೆ ಇರ್ತೀನಿ, ಹಾಕ್ಬಿಡ್ತೀವಿ ಮೇಲೆ ಎತ್ಕೊ.
ಸ್ಮೈಲ್. ನೋಡಿ, ನಿಶಿತಾ ಫುಲ್ಲು ಬ್ಯುಸಿ ಇವತ್ತು. ನೋಡಿ, ಬೆಳಗ್ಗೆ ಬೆಳಗ್ಗೆ. ಮತ್ತೆ ಅವರಲ್ಲಿ ಖಾರ ಆಡಿಸ್ತಿದ್ರೆ, ಇಲ್ಲಿ ಮಟನ್ ಬೇಯ್ತಾ ಇದೆ. ಸೊ ಚಿಕನ್ ಗ್ರೇವಿ ಆಯಿತು. ಮಕ್ಕಳು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಪಾಪು. ಜ್ಯೂಸ್ ಮಾಡ್ತಾ ಇದ್ದೀನಿ, ಜ್ಯೂಸ್ ಮಾಡಿ.
ಎಲ್ಲ ಕೇಳ್ತಾರೆ ಮಾಡದ್ದ.
ಎಲ್ಲಡ್ಕೆ ಇಲ್ಲಿ ಪ್ಲೇಟ್ಗೆ ಹಾಕಿ ಮಡಗಿದ್ದೀನಿ.
ಅಲ್ಲ, ಅವ ನಾನ್ ತಂದವ.
ಹಾಂ, ಅಕ್ಕೋಸ್ತೇನು ಮಾಡ್ಬೇಕಾ?
ಹ್ಞೂ, ಕೊಡ್ತೀನಿ.
ಅದು ಬಿಡ, ಎಷ್ಟು ತಾಡಿ ಹಿಡಿತಾನಲ್ಲ.
ನಮ್ಮ ಪಾಪನೂ ಹೊಟ್ಟೆ ಬಿಡಿಸ್ತಾಳೆ.
ಸುಮ್ಮನಿರು.
ಬಿಡಪ್ಪ, ಬೇಡ.
ಏನಕ್ಕೆ ಕಬಾಬ್ ಮುಚ್ಚಕ್ಕೆ?
ನಿನಗೆ
ಅವ್ವ ಅವ್ವ, ತಗೋ, ಇದಾದ್ರೂ ಮ್ಯಾಕ್ ಮುಚ್ಚು ಕಬಾಬ್ ಮೇಲೆ.
ವಣಿಕೆ ಮಾಡು ಬಿಡ.
ಬಾರಪ್ಪ, ಬಾರಪ್ಪ. ನಮ್ಮಪ್ಪ ಕರೆಯೋದು ಹೆಂಗಪ್ಪ ಅಂತ.
ತೂ ಚಿಕ್ಕಿ ಕರ್ಕ ಬರಕೋ, ಕರ್ಕ ಹೋಗಕ್ ಬಂದವ್ರೆ.
ವಾ ಹಿಂಗುವೆ.
ಹ್ಞೂ.
ವಾ. ಯಾರು ಇಲ್ಲಿ ಪಾಪ ಪಾಪು.
ಬಿಸಿಲು ಬಿಸಿಲು ನಡ್ರೆ.
ಅವನ್ ಸೀನ್ತವನೆ ನಿಶ್ಚಿತ ಆಗ್ತಾ ವಿಡಿಯೋ ಕಟ್ತಾನೆ ಎಲ್ಲಾರು ಫುಲ್ ಕವರ್.
ಅವ್ವ ಬಾಗಿಸ್ಕೊಡವ.
ಕಡೆ ಬಂದೆ ಕುಸುಮ
ಅವ್ವ, ಎಲೆ ತಕ ಬರಕ್ ಹೇಳ್ತು, ಎಲೆ ಕೊಡ್ಸು. ಅವ್ರ ಅತ್ತೆ ಬಿಟ್ರಲ್ಲ.
ಬಾಯ್. ನಾನು ಬರ್ತೀನಿ, ನೀನಿಲ್ವಾ?
ನೀನ್ ಆಟೋ ಜೊತೆ ಬನ್ರಿ.
ನಾನು ಬಾಯ್ ಪಪ್ಪಲ ಬಾಯ್.
ಜೋ ಬಾಯ್. ಆಯ್ತು, ಬಾಯ್.
ಸೊ ಫೈನಲಾಗಿ ನಮ್ಮ ಕೋ ಸಿಸ್ಟರ್ನ ಕಳಿಸ್ಬಿಟ್ಟು ಬಂದ್ವಿ. ಇನ್ನು ಸ್ವಲ್ಪ ಕಬಾಬ್ ಹಾಕಿರಲಿಲ್ಲ, ಅದಕ್ಕೆ ಕಬಾಬ್ ಬೇಯಿಸ್ತಾ ಇದ್ದೀನಿ. ಸೊ ಅದಕ್ಕೆ ಇನ್ನು ಅಕ್ಕಪಕ್ಕದ ಮನೆಯವರೆಲ್ಲ ಊಟಕ್ಕೆ ಕರ್ದು ನಮ್ಮ ಅತ್ತೆಯವರು ಹಾಕ್ಕೊಡ್ತಾಯಿದ್ರು. ನಾನು ಕಬಾಬ್ ಬೇಯಿಸ್ತಾ ಕೂತಿದ್ದೆ. ಮತ್ತು ಫುಲ್ಲು ಮನೆಯೆಲ್ಲ ಗಲೀಜಾಗಿತ್ತಲ್ಲ, ಗೊತ್ತಲ್ಲ ಫಂಕ್ಷನ್ ಅಂದರೆ ಹೇಗಿರುತ್ತೆ ಅಂತ. ಸೊ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಗೋಯಿತು. ಸೊ ಅಷ್ಟೊಂದೇನು ಫುಲ್ಲು ಕ್ಲೀನ್ ಏನು ಮಾಡಿದ್ದೀನಿ ಅಂತೇನಿಲ್ಲ, ಸ್ವಲ್ಪ ಬೆಟರಾಗಿ ಕ್ಲೀನ್ ಮಾಡಿದ್ದೀನಿ. ಸೊ ನೋಡಿ, ಇಲ್ಲಿ ಪಾತ್ರೆ ಎಲ್ಲ ಹೊರಗಡೆ ಇಟ್ಟು ಪಾತ್ರೆ ಎಲ್ಲ ತೊಳೆದಾಯ್ತು. ಇನ್ನು ನನ್ನ ಮಕ್ಕಳು ಆಟ ಆಡ್ತಿದ್ರು. ಸೊ ಈ ಬ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.